ಗುರುಗಳೇ, ಬರೋಬ್ಬರಿ ನಲವತ್ತೊಂಬತ್ತು ವರ್ಷಗಳಿಂದಲೂ ನಿರಂತರವಾಗಿ ಅಯ್ಯಪ್ಪನ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಿ. ಶಬರಿಮಲೆಗೆ ಮಾಲೆಯನ್ನು ಧರಿಸಿ ವ್ರತಾಚರಣೆಯನ್ನ ಮಾಡ್ಕೊಂಡಿರುವಂಥದ್ದು. ಸೊ ನಲವತ್ತೊಂಬತ್ತು ವರ್ಷಗಳಿಂದಲೂ ಸಹ ಪೂಜಾ ಕೈಂಕರ್ಯಗಳನ್ನ ಏನು ಮಾಡ್ಕೊಂಡು ಬಂದಿದ್ರೆ ತಾವು ಏನು ಹೇಳ್ತೀರಿ, ಅಯ್ಯಪ್ಪನ ಬಗ್ಗೆ ಏನು ಹೇಳ್ತೀರಿ ಫಸ್ಟ್ ಆಗಿ?
ಅಯ್ಯಪ್ಪ ಕಲಿಯುಗದಲ್ಲಿ ಹುಟ್ಟಿದ ದೇವರು, ಸಾಕ್ಷಾತ್ ದರ್ಶನ ಕೊಡ್ತಾನೆ. ನಿಜವಾಗಿ ನಂಬಿಕೆ ಇರಬೇಕು. ನಮ್ಮ ತಾಯಿ ಥರ ನೋಡಿಕೊಂಡ್ರೆ ನಮ್ಮ ತಾಯಿ ಹತ್ರ ನಾವು ಹೆಂಗಿರ್ತೀವಿ ಅದೇ ಥರ ಅವ್ರು ನೋಡಿದ್ರೆ ಸಾಯವರೆಗೆ ನಮಗೆ ನಮ್ಮ ಜೊತೆಯಲ್ಲೇ ಇರ್ತಾನೆ.
ಹ್ಮ್
ನಾವು ಅವ್ರ ಕಣ್ಣಾರ ನೋಡಿದ್ದೀನಿ ಅಯ್ಯಪ್ಪ ದರ್ಶನ ಹೇಳಕ್ಕಾಗ
ಹ್ಮ್ ಹ್ಮ್
ಅಷ್ಟು ಸಂತೋಷ, ನೆಮ್ಮದಿ.
ಹ್ಮ್
ಈಶ್ವರಿಗೆ ಎಪ್ಪತ್ತ್ಮೂರು ವಯಸ್ಸಾಗಿದೆ, ಏನು ತೊಂದರೆ ಇಲ್ಲ ನಮಗೆ. ಅವನ ಆಶೀರ್ವಾದ ಅಂದ. ಆದರೆ ನಾವು ಹೋಗಿಲ್ಲ ಅಂದ್ರೆ ಅವ್ರು ನಮ್ಮ ನಮಗೆ ಕರ್ಕೊತಾರೆ.
ಹ್ಮ್
ಅದೇ ನಮ್ಮ ನಾವಿಬ್ಬರಿಗಿರೋ ಪ್ರೀತಿ.
ಹ್ಮ್
ಇಷ್ಟು ವರ್ಷ ಅಂದ್ರೆ ಒಂದು ಸಾರಿ ಮಿಸ್ ಆಗಿಲ್ಲ. ಕೊರೋನಾ ಸೀಸನಲ್ಲಿ ಕೊರೋನಾ ಸರ್ಟಿಫಿಕೇಟ್ ತಗೊಂಡು ಹೋಗಿದೆ ಹೊತ್ತು ನಿಲ್ಲಿಸಿಲ್ಲ ನಾವು.
ಹ್ಮ್ ಹ್ಮ್
ಫೆಬ್ರವರಿ ಹೋಗಿದೆ, ಮಾರ್ಚ್ ಎಂಡ್.
ಹ್ಮ್ ಓಕೆ ಗುರುಗಳೇ, ಇದ್ರೆ ನಲವತ್ತೊಂಬತ್ತು ವರ್ಷ ಹೋಗಿದೆ, ಇನ್ನೊಂದು ವರ್ಷ ಹೋದ್ರೆ ಐವತ್ತು ವರ್ಷ ಆಗುತ್ತೆ ತಾವು ಶಬರಿಮಲೆಗೆ ಹೋಗ್ತಾ ಇರ್ತಕ್ಕಂಥದ್ದು.
ಹೌದು ಹೌದು.
ಸೊ ಆಗಿನ ಶಬರಿಮಲೆಗೂ ಈಗಿನ ಶಬರಿಮಲೆಯ ವ್ಯತ್ಯಾಸ ತಾವು ಹೇಳೋದಾದ್ರೆ ಸದ್ಯ ಯಾವ ರೀತಿಯಾಗಿದೆ ಮತ್ತು ಈ ಹಿಂದೆ ಯಾವ ರೀತಿಯಾಗಿತ್ತು ಶಬರಿಮಲೆ?
ಆ ಕಾಲದಲ್ಲಿ ಭಕ್ತಿ ತುಂಬಿತ್ತಿತ್ತು.
ಹ್ಮ್
ಇವಾಗ ಆವಾಗ ಮಾಲೆ ಹಾಕ್ತಾರೆ, ಆವಾಗ ಇರುಮುಡಿ ಕಟ್ಕೊತಾರೆ, ಹೋಗ್ತಾರೆ. ನಾವು ತಣ್ಣಿ ಸ್ನಾನ ಮಾಡಿಬಿಟ್ಟು ಆ ಚಳಿನಲ್ಲಿ ಹಂಗೆ ಸೇಕಾಗೋದು.
ಹ್ಮ್
ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸಹ. ಇವಾಗ ಎಲ್ಲಿ ಆವಾಗ ಮಾಲೆ ಹಾಕ್ತಾರೆ, ಆವಾಗ ಶಬರಿಮಲೆ ಹೋಗ್ತಾರೆ, ಇರುಮುಡಿ ಕಟ್ಕೊತಾರೆ.
ಹ್ಮ್
ಅದೆಲ್ಲ ನೋಡಿದ್ರೆ ನಮ್ಗೊಂಥರ ಬೇಜಾರಾಗ್ತದೆ.
ಹ್ಮ್
ನಾವು ಆ ಕಾಲದ ಈ ಕಾಲದ ನೋಡಿ, ಇವತ್ತು ಎರಡು ತಿಂಗಳ ಮೇಲೆ ಆಯಿತು.
ಹ್ಮ್
ಇವಾಗ ನಾನು ನಾಳೆ ಹೋಗ್ತಾ ಇದ್ದೀನಿ ಶಬರಿಮಲೆ.
ಹ್ಮ್
ತಿರ್ಗಾ ನೆಕ್ಸ್ಟ್ ತಿಂಗಳು ಫೆಬ್ರವರಿ ಹೋಗ್ತೀವಿ ನಾವು.
ಹ್ಮ್
ಎವ್ರಿ ಮಂತ್ ಹೋಗ್ತೀವಿ. ಎವ್ರಿ ಮಂತ್ ಒಂದೊಂದು ಗ್ರೂಪ್ ಬರ್ತದೆ. ಆ ಕಾಲದಲ್ಲಿ ಭಕ್ತಿ ತಾಸು ಅಯ್ಯಪ್ಪನ ಬಂದು ಎದುರ್ಕೊಂಡು ನಿಂತ್ಕೊತಾ ಇದ್ರು.
ಹ್ಮ್
ಇವಾಗ ಅಯ್ಯಪ್ಪ ಇವ್ರು ನೋಡ್ಬಿಟ್ರೆ ಇವ್ರು ಮಾಡೋ ಕೆಲಸಕ್ಕೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಅಷ್ಟು ಮನಸ್ಸು ನೋವಾಗಿದೆ. ಆ ಭಕ್ತಿಯ ಇದು ಇವಾಗ ಇಲ್ಲ.
ಓಕೆ, ಅಂದ್ರೆ ಕಾಲಕ್ಕೆ ತಕ್ಕಂತೆ ಈ ವ್ರತಾಚರಣೆಗಳು ಸಹ ಬದಲಾಗ್ತಾ ಇದೆ ಅನ್ನೋದು.
ಏನು ಏನೋ ಬರ್ತಾರೆ, ಮಾಲೆ ಹಾಕ್ತಾರೆ, ಇರುಮುಡಿ ಕಟ್ತಾರೆ, ಆ ಥರ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಯ್ಯಪ್ಪ ನಮ್ಮ ಸ್ವಂತ ಇಲ್ಲ, ಅವ್ನ ರೂಲ್ಸ್ ಏನದ ಅದು ನಾವು ಫಾಲೋ ಮಾಡಬೇಕು.
ಹ್ಮ್
ನಿಮ್ಮ ನಿಮಗೆ ಕರೀದಿಲ್ಲ ಅಯ್ಯಪ್ಪ.
ಹ್ಮ್
ಆ ಮಾಲೆ ಹಾಕಿದ ಮೇಲೆ ಅವ್ರ ರೂಲ್ಸ್ ಏನಿದೋ ಅದು ಫಾಲೋ ಮಾಡಬೇಕು.
ಹ್ಮ್ ಹ್ಮ್
ನಲವತ್ತೆಂಟು ದಿವಸ ಇದ್ಕೊಂಡು ಇರುಮುಡಿ ಕಟ್ಕೊಂಡು ನೋಡಿದ್ರೆ ಅದೊಂದು ಆನಂದ.
ಹ್ಮ್ ಓಕೆ. ಆಮೇಲೆ ಗುರುಗಳೇ, ಒಂದು ಜಿಜ್ಞಾಸೆ ಇದೆ ಜನರಲ್ಲಿ, ನಲವತ್ತೆಂಟು ದಿನ ಒಂದು ಮಂಡಲನ ಅಥವಾ ನಲವತ್ತೊಂದು ದಿನ ಒಂದು ಮಂಡಲ?
ನಲವತ್ತೊಂದು ದಿವಸ ಒಂದು ಮಂಡಲ.
ಓಕೆ, ಸೊ ನಲವತ್ತೊಂದು ದಿನಗಳ ಕಾಲ ಮಾಲೆ ಹಾಕಬೇಕು ಅನ್ನುವಂಥದ್ದು.
ಆವಾಗ
ಓಕೆ, ಅಂದ್ರೆ ಆ ವ್ರತಾಚರಣೆ ಯಾವ ರೀತಿಯಾಗಿರುತ್ತೆ ಗುರುಗಳೇ? ಅಂದ್ರೆ ಮಾಲೆ ಹಾಕಿದ ದಿನದಿಂದಲೂ ಶಬರಿಮಲೆಗೆ ಹೋಗಿ ಇಡಿಮುಡಿ ಕಟ್ಕೊಂಡು ಶಬರಿಮಲೆಗೆ ಹೋಗುವ ದಿನದವರೆಗೂ ಸಹ ಮತ್ತು ಅಯ್ಯಪ್ಪನ ದರ್ಶನ ಮಾಡಿ ಮತ್ತೆ ವಾಪಸ್ ಮನೆಗೆ ಬರುವ ತನಕವೂ ಸಹ ಆ ಪ್ರಕ್ರಿಯೆ, ಆ ಪೂಜಾ ವಿಧಿವಿಧಾನಗಳು ಯಾವ ರೀತಿಯಾಗಿರುತ್ತೆ ಅಂತ?
ಆ ಕಾಲದಲ್ಲಿ ನಾವು ಮಧ್ಯಾಹ್ನ ಒಂದೇ ಸರಿ ಊಟ ಮಾಡೋದು.
ಹ್ಮ್
ಆವಾಗ ನಾವು ಮನೆಗೆಲ್ಲ ಹೋಗಲ್ಲ.
ಓಕೆ.
ನಮ್ಮದು ಆ ಕಾಲದಲ್ಲಿ ವಿರಿ ಇದ್ದಿದ್ದು. ನಮ್ಮ ಥಿಯೇಟರ್ನಲ್ಲಿ ನಾವು ವಿರಿ ಮಡಗಿದ್ದೀವಿ, ಎಲ್ಲ ಬಂದು ಅಲ್ಲಿ ಮಲ್ಕೊತಾರೆ, ಮನೇನೂ ಹೋಗಲ್ಲ.
ಹ್ಮ್
ಇವಾಗ ಮನೆಯಲ್ಲೇ ಇರ್ತಾರೆ ಎಲ್ಲರೂ.
ಹ್ಮ್
ಆವಾಗ ಆ ಪೂಜೆಗಳು ಡೈಲಿ ಪೂಜೆಗಳು, ಡೈಲಿ ಭಜನೆಗಳು. ಇವಾಗ ಅದೆಲ್ಲ ಇಲ್ಲ, ಇವಾಗ ಎಲ್ಲ ಚೇಂಜ್ ಆಗೋಯ್ತು.
ಹ್ಮ್ ಹ್ಮ್
ಆ ಕಾಲದಲ್ಲಿ ಆ ಪೂಜೆ ನೋಡ್ಬಿಟ್ರೆ ಕಣ್ಣು ಹಂಗೆ ಒಂಥರ ಆನಂದ, ಅಯ್ಯಪ್ಪನ ಬಂದು ಕೂತ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕಣ್ ನಮ್ಗೆ ಯಾವ್ದು ಇದನ್ನು ಬಂದು ಬರ್ತಾರೆ.
ಹ್ಮ್
ಆ ಥರ ಭಕ್ತಿ ಇದ್ದಿದ್ದು ಆ ಥರ ಇವಾಗ ಅದು ಇಲ್ಲ. ಅದು ಅದೇ ಬೇಜಾರಾಗೋದು ನಮಗೆ.
ಹ್ಮ್ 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 ಅಂದ್ರೆ ಈ ಹಿಂದೆ ಮಾಡ್ಲಾಗ್ತಾ ಇದ್ದಂಥ ಪೂಜಾ ವಿಧಿವಿಧಾನಗಳು ಈಗಲೂ ಬಹಳ ವ್ಯತ್ಯಾಸ ಇದೆ ಅನ್ನೋದು.
ಆ ಭಾಳ ವ್ಯತ್ಯಾಸ ಇದೆ.
ಹ್ಮ್
ಆವಾಗ ನಲವತ್ತೊಂದು ದಿವಸ ಇದ್ದರೆ ಇರುಮುಡಿ ಕಟ್ಟೋದು, ಇವಾಗ ಹಂಗೆಲ್ಲ ಬರ್ತಾರೆ, ಮಾಲೆ ಹಾಕ್ತಾರೆ.
ಹ್ಮ್
ಆವಾಗ ಅದು ಏನಾಗ್ತದೆ, ನಮ್ಗೊಂಥರ ಬೇಜಾರಾಗ್ತದೆ.
ಇಮಿಡಿಯೇಟ್ ಮಾಲೆ ಹಾಕೊಂಡು ಹೋಗ್ತಾರೆ. ಹ್ಮ್
ಏನೋ ನೋಡ್ಬೇಕಂತ ಆಸೆಯಿಂದ ಹೋಗ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಬಟ್ ಅವ್ರ ರೂಲ್ಸ್ ಏನೋ ಇದೆ ನಾವು ಫಾಲೋ ಮಾಡಿದ್ರೆ ಭಾಳ ಒಳ್ಳೇದು.
ಹ್ಮ್ ಹ್ಮ್
ನೀವು ಏನು ಕೇಳ್ತಾರೆ ಅದು ಕೊಡ್ತಾರೆ, ಕೊಟ್ಟಿಲ್ಲದ ನಮ್ಮ ಕೇಳಿ.
ಹ್ಮ್
ನಾನು ನಾವು ಎಷ್ಟೋ ಜನಕ್ಕೆ ಹೇಳಿದ್ವಿ, ಅಯ್ಯಪ್ಪ ಆಶೀರ್ವಾದ ಅಂದ ಮಕ್ಕಳು ಇಲ್ಲದ ಮಕ್ಕಳು ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡ ಜನ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮಗೂ ಕೊಟ್ಟಿಲ್ಲದ ಪರ ಇನ್ನೊಬ್ರಿಗೆ ಏನು ಕೇಳ್ತಾರೋ ಅದು ಕೊಡಬೇಕು ಅವನು, ಇಲ್ಲಾಂದ್ರೆ ಬಿಡಲ್ಲ ಅವ್ರಿಗೆ ಅಯ್ಯಪ್ಪಗೆ.
ಹ್ಮ್ ಹ್ಮ್
ನಾವು ಇವಾಗ ನಮ್ಮ ಜೊತೆ ಬರ್ತಾರೆ, ಅವ್ರದ್ದೇನೋ ಏನೋ ಇದ್ದರೆ ನಮ್ಗೆ ಹೇಳ್ತಾರೆ, ಇದು ಹಾಗೇ ಆಗ್ತದೆ.
ಹ್ಮ್
ಆ ಥರ ನಮಗೆ ಶಕ್ತಿ ಕೊಟ್ಟಿದ್ದಾರೆ. ಅದು ಅವನಿಗೂ ಆ ಕಲಿಯುಗ ಕಲಿಯುಗ ವರದಂತ ನಮ್ಮ ನಮ್ಮ ಜೊತೆಯಲ್ಲೇ ಹುಟ್ಟಿ ಅವರು ಬೆಳೆದಿರೋದು.
ಅದಕ್ಕೆ ಕಲಿಯುಗ ವರದ ಅಂತ ಕರಿತೀವಿ ಅಯ್ಯಪ್ಪನನ್ನ. ಹಾ. ಹ್ಮ್
ಅವರೇನು ಅವರು ಬರ್ದಿದ್ದು, ನೀರು ಕುಡಿದಿದ್ದು ಅವರು ಎಲ್ಲ ಇದೆ ಇನ್ನು ಅವ್ರ ಮನೆಯಲ್ಲಿ ಪಂದಲಂನಲ್ಲಿ.
ಹ್ಮ್ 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 ಹ್ಮ್
ನಾವು ಯಾವತ್ತೂ ನಾವು ಬೇಜಾರಾದ ಪಂದಲಂ ಹೋಗ್ತೀವಿ, ತಿಂಕಲ್ ಪೂಜೆಗೆ ಹೋಗ್ತೀವಲ್ಲ, ಪಂದಲಂ ಹೋಗಿ ನೋಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ ಗುರುಗಳೇ.